ರಾಜ್ಯಪಾಲರ ವಿರುದ್ಧ ಶೋಷಿತರ ಬೃಹತ್ ಪ್ರತಿಭಟನೆ. ಸ್ವಾತಂತ್ರ್ಯ ಉದ್ಯಾನವನ ಆವರಣದಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘಟನೆಯಿಂದ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ, ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ರಾಜಭವನ ಚಲೋ ಪ್ರತಿಭಟನೆ.
ಸೇವೆ ಮಾಡಿದ್ದೀನಿ. ಇದು ಚಂದಾಪುರ, ಆನೇಕಲ್ ತಾಲೂಕು. ನಾವು ಈ ದಿನ ಸೇರಿರೋದು ಈ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮೆಲ್ಲರ ಜನಪ್ರಿಯ ನಾಯಕ, ಜನ ಮೆಚ್ಚಿದ ನಾಯಕ, ಬಡವರ ನಾಯಕ, ಮಹಿಳೆಯರ ನಾಯಕ, ದೀನ ದಲಿತರ ನಾಯಕ ಸಿದ್ದರಾಮಣ್ಣನವರ ತೇಜೋವಧೆಯನ್ನು ಮಾಡೋದಕ್ಕೋಸ್ಕರ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರ ನೇರ ನಡ್ಕೊಂಡು ಸರ್ಕಾರ ಬಂದ ತಕ್ಷಣ ಗ್ಯಾರಂಟಿಗಳನ್ನು ಕೊಟ್ಟು ಜನರ ಒಂದು ಆಶಾಕಿರಣವಾಗಿದ್ದಾರೆ, ಯುವಕರ ಆಶಾಕಿರಣವಾಗಿದ್ದಾರೆ, ಮಹಿಳೆಯರ ಆಶಾಕಿರಣವಾಗಿದ್ದಾರೆ, ದೀನ ದಲಿತರ ಆಶಾಕಿರಣವಾಗಿದ್ದಾರೆ. ಇಂತಹ ಒಂದು ಸುಭದ್ರ ಸರ್ಕಾರವನ್ನು ಜನರಿಂದ ಮುನ್ನೂರ ಮೂವತ್ತಾರು ಸೀಟುಗಳನ್ನು ಪಡೆದು ಸುಭಿಕ್ಷವಾಗಿ ಸುಭದ್ರವಾಗಿರುವಂಥ ಸರ್ಕಾರವನ್ನು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರುವ ರಾಜ್ಯಪಾಲರು ಈ ದಿನ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿ ನಮಗೆ ತೇಜೋವಧೆ ಮಾಡೋಕೆ ಹೋಗಿದ್ದೀರಾ? ಖಂಡಿತ ಇದು ಸಾಧ್ಯವಿಲ್ಲ. ಏಳು ಕೋಟಿ ಜನ ಸ ನಮ್ಮ ಸಿದ್ದರಾಮಣ್ಣನವರ ಪರವಾಗಿದ್ದಾರೆ. ಸರ್ಕಾರದಲ್ಲಿ ಬಂಡೆಯಾಗಿ ನಿಂತಿರುವಂತಹ ರಾಜ್ಯ ಅಧ್ಯಕ್ಷರಾಗಿರುವಂತಹ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅನೇಕ ಹೋರಾಟಗಳನ್ನು ಮಾಡಿ ಸುಭಿಕ್ಷವಾಗಿ ಈ ಸರ್ಕಾರ ನಿಲ್ಲಬೇಕು ಅಂತ ಗ್ಯಾರಂಟಿಗಳು ಕೊಟ್ಟಿದ್ದರೆ ಅದನ್ನು ಜನರಿಗೆ ತಲುಪಿಸ್ಬಾರ್ದು ಅಂತ ಹುನ್ನಾರನ ಇಲ್ಲ ಸಿದ್ದರಾಮಣ್ಣ ಅವರಿಗೆ.
ನಾಗಮಣ್ಣ ಮೇಡಮ್, ಕುಮಾರಸ್ವಾಮಿ ಅವರು ದಿನಕ್ಕೊಂದು ಸರ್ಕಾರದ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಮಹಿಳಾ ಮುಖಂಡರಾಗಿ?
ಹಾಂ ಹೇಳಿ ಸರ್. ಸರ್, ಸಿದ್ರ ನಮ್ಮ ಕುಮಾರಸ್ವಾಮಿ ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ದರೆ ಅವ್ರ ಮೇಲೆ ಹಗರಣ ಒಂದಿದೆಯಲ್ವಾ, ರಾಜ್ಯಪಾಲರ ಮುಖಾಂತರ ಬಂದು ಈಗಾಗಲೇ ಕಡತ ಬಿದ್ದಿದೆಯಲ್ಲ ರಾಜ್ಯಪಾಲರ ಹತ್ರ, ಅವರು ಪ್ರಾಸಿಕ್ಯೂಷನ್ಗೆ ಕುಮಾರಸ್ವಾಮಿಗೆ ಕೊಡಲಿ, ಅವರು ನೇರವಾಗಿ ಈ ಒಂದು ತನಿಖೆಗೆ ಮುಂದಾಗಲಿ, ಆಮೇಲೆ ಮಾತಾಡಲಿ. ಯಾಕೆ ಅಂದರೆ ಈ ದಿನ ಸಿದ್ದರಾಮಣ್ಣವರು ನಮ್ಮ ಬಡವರಿಗೆ ಎರಡೆರಡು ಸಾವಿರ ಕೊಡ್ತಾ ಇದ್ದಾರಲ್ಲ, ಎಷ್ಟು ಜನ ಮಕ್ಕಳಿಗೆ ಹಾಲು ಉಣಿಸ್ತಾ ಇದ್ದಾರೆ ಗೊತ್ತಾ? ಎಷ್ಟು ಜನ ಅಕ್ಕಿಯನ್ನು ತಂದು ತರಕಾರಿ ತಂದು ಸಾರು ಮಾಡಿ ಕೊಡ್ತಾ ಇದ್ದಾರೆ ಗೊತ್ತಾ? ಈ ಥರ ಸುಭದ್ರವಾಗಿರೋ ಸರ್ಕಾರನ ನೀವು ಅಲ್ಗಾಡ್ಸಕ್ಕೆ ಹೋಗಿದ್ದೀರಾ. ಮೋದಿಯ ಒಂದು ಏನು ಅರಾಜಕತೆ, ಏನು ಷಡ್ಯಂತ್ರ ಇದೊಂದು ಕಾಣಿಸ್ತಾ ಇದೆ. ರಾಜ್ಯಪಾಲರು ಯಾರ ಮಾತು ಕೇಳಲ್ಲ, ಇದು ಮೋದಿಯವರ ಪ್ರಧಾನಮಂತ್ರಿಗಳ ಮಾತು. ಯಾಕೆ ಅಂದರೆ ನಮ್ಮ ಪ್ರಧಾನಮಂತ್ರಿ ಅಂತ ನಾವು ಹೇಳ್ಕೊಳ್ತಾ ಇದ್ವಿ, ನಮ್ಮ ಕರ್ನಾಟಕದ ಏಕೈಕ ಏಕೈಕ ಪ್ರಧಾನಮಂತ್ರಿ ಅಂತ. ದೇವೇಗೌಡರನ್ನ ಯಾರು ಸರ್ ಮಾಡಿರೋದು? ಪ್ರಧಾನಮಂತ್ರಿ ಅಂತ ಹುದ್ದೆ ಕಳಿಸಿದವ್ರು ಯಾರು ಸರ್? ಕಾಂಗ್ರೆಸ್ ಅವರು. ಇದೇ ಕುಮಾರಸ್ವಾಮಿ ಅವರು ಅಳ್ತಾ ಕೂತಿರಾಗ ನಮ್ಮ ಸರ್ಕಾರದವ್ರು ಹೋಗಿ ಎಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ನಾವು ಕಾಂಗ್ರೆಸ್ ಅವರಿದ್ರು ಕೂಡ ಕಡಿಮೆ ಸಂಖ್ಯೆ ಇದ್ರು ಕುಮಾರಸ್ವಾಮಿ ಅವ್ರನ್ನ ಕೋಮುವಾದಿಯವ್ರ ಕೈ ಕೊಡಬಾರ್ದು ಅಂತೇಳಿ ನಿಮ್ಮನ್ನ ಅಧ್ಯಕ್ಷರು ಮಾಡಿದ್ರಲ್ಲ, ಮತ್ತೆ ಮುಖ್ಯಮಂತ್ರಿ ಮಾಡಿದ್ರಲ್ವಾ, ಅದು ಜ್ಞಾಪಕ ಇಲ್ವಾ ನಿಮಗೆ? ನಿಮ್ಗೆ ಏನಾದರೂ ನೈತಿಕತೆ ಇದೆಯಾ? ಮಾನ ಮರ್ಯಾದೆ ಇದೆಯಾ? ದಿನಕ್ಕೊಂದು ಹೇಳಿಕೆ ಕೊಡ್ತಾ ಇದ್ದೀರಲ್ವಾ ನಮ್ಮ ಸಿದ್ದರಾಮಣ್ಣ ಅವ್ರಿಗೆ. ಅವ್ರು ಏನು ರೀ ಮಾಡಿದ್ದಾರೆ? ನಿಮ್ಮಂಗೆ ಕೋಟಿ ಕೋಟಿ ಹಣ ಲೂಟಿ ಮಾಡಿದ್ದಾರಾ? ಎಕರೆಗಟ್ಟಲೆ ಸಾವಿರಾರು ಎಕರೆ ಜಮೀನು ಮಾಡಿದ್ದಾರಾ? ಗಣಿಗಾರ ಗಣಿಗಾರಿಕೆ ಮಾಡಿ ಕೊಳ್ಳೆ ಹೊಡೆದಿದ್ದಾರಾ? ಏನು ಮಾಡಿದ್ದಾರೆ ತೋರಿಸ್ರಿ ಬಂದು.